ಅಣ್ಣ, ನೀವು ಬಿಗ್ ಬಾಸ್ ಒಳಗಡೆ ಇದ್ದಾಗ ನಿಮ್ಮ ಹಳ್ಳಿಕಾರದ ಒಡೆಯನ್ನ ಎಷ್ಟು ಸಲ ನೆನ್ಸ್ಕೊಂಡ್ರಣ್ಣ?
ಅದು ನಾನು ಎಲ್ಲ ಎತ್ತುಗಳು ಅಷ್ಟೇ, ನಮ್ಮ ರಾಮ ಲಕ್ಷ್ಮಣ ಅವು ಅಂತೂ ಇವತ್ತವರೆಗೂ ಮೆರವಣಿಗೆಗಳಾಗ ಒಂದು ಮಗು ನಿಂಗೆ ಅಂದಿಲ್ಲ.
ಹ್ಮ್.
ಅವು ಹೆಂಗೆ ಅಂದ್ರೆ ಆ ಎತ್ತು ನೋಡಿದ್ರೆ ಭಯ ಆಗ್ತದೆ, ಅಷ್ಟು ಗಾತ್ರ ಎತ್ತು. ಒಬ್ಬೊಂದು ಮಗುನ ಇವತ್ತಿಗೆ ಒಂದು ಕೊಂಬಾಗಾಗಲಿ ಕಾಲಾಗಾಗಲಿ ಹಿಂಗೆ ಅಂದಿಲ್ಲ ಎತ್ತು. ಅಷ್ಟೇ ಸಾಧು. ಬ್ಯಾಂಡ್ ಸೆಟ್ ಬಂದೈತಂದ್ರೆ ಅವಾಗ ಗೊತ್ತು ಇವತ್ತು ನಾವು ಎಲ್ಲ ಹೋಗ್ಬೇಕು ಅಂತ. ಅಷ್ಟು ನಾಜೂಕಾಗಿರೋ ಎತ್ತುಗಳವು. ಇವತ್ತಿಗೆ ಒಬ್ರಿಗೆ ತೊಂದರೆ ಮಾಡಿಲ್ಲ. ಹೋಗಿದ್ದ ಊರುಗಳಲ್ಲೆಲ್ಲ ಹೆಸ್ರುಗಳು ತಂದು ಕೊಟ್ಟವೆ. ಇವತ್ತು ಆ ಅಪ್ಪನ ಸೇವೆ ಮಾಡಿದ ತಾನೇ ಇವತ್ತು ನನಗೆ ಈ ಪುಣ್ಯ ಈ ಭಾಗ್ಯ, ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಬ್ರದರ್, ನೀವು ಈ ಕಡೆ ಬಂದ್ಬಿಟ್ಟು.
ಬನ್ನಿ ಬ್ರೋ, ಈ ಕಡೆ ಬರ್ರಿ ನೀವು.
ಅದಕ್ಕೆ ಈ ಬಸವಣ್ಣ ಸೇವೆ ಯಾರೇ ಆಗಲಿ, ಯೂತ್ಸ್ ನಾನು ಹೇಳೋದೊಂದು, ಇವಾಗಂತೂ ನೀವೇ ನೋಡ್ಬೋದು ಎಷ್ಟು ಜನ ಇದ್ರ ಮೇಲೆ ಆಸಕ್ತಿ ಮಾಡ್ತಾವ್ರೆ. ಆಮೇಲೆ ಸೆಲೆಬ್ರಿಟೀಸ್ ಮೇಯ್ನಾಗಿ ನನಗೆ ಸುಮಾರು ಕಾಲ್ಸ್ ಬಂದವೆ, ಸೆಲೆಬ್ರಿಟೀಸು ನಮಗೊಂದು ಜೋಡಿ ಕೊಡಿಸಿ ನಾವು ಫಾರ್ಮ್ ಹೌಸಲ್ಲಿ ಇಡಬೇಕು ಅಂತ. ಸುಮಾರು MLAಗಳು, ನಾನು ಹೊರ್ಗಡೆ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೂ ಸುಮಾರು MLAಗಳಿಗೆಲ್ಲ ನಾನು ದನ ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ. ಇವಾಗ ಇದು ಇನ್ನೂ ಜಾಸ್ತಿ ಆಗಿ ನಾನು CM ಅವ್ರ ಒಂದು ಮನವಿ, ಈ MP ಎಲೆಕ್ಷನ್ಗಳೆಲ್ಲ ಆದಮೇಲೆ ನಮ್ಮ ಕೆಂಪೇಗೌಡ ಏರ್ಪೋರ್ಟಲ್ಲಿ ನಮ್ಮ ಹಳ್ಳಿಕಾರ ಪ್ರತಿಮೆ ಒಂದು ಮಾಡಬೇಕು. ಯಾಕಂತಂದರೆ ಇಡೀ ನಮ್ಮ ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ ನಮ್ಮ ಹಳ್ಳಿಕಾರು. ಯಾವುದೋ ಸಬ್ ಬ್ರೀಡ್ ಅಂತಂದ್ರೆ ಒಂದು ತಾಯಿ ಮೂಲದಿಂದ ಬಂದಿರತಕ್ಕಂಥ ಒಂದು ಸಬ್ ಬ್ರೀಡ್ನ ತಮಿಳ್ನಾಡಲ್ಲಿ ಅಷ್ಟು ಕೊಂಡಾಡ್ತಾರೆ, ಅಷ್ಟು ಸಂಭ್ರಮ ಮಾಡ್ತಾರೆ ಕಾಂಗಯ್ಯಮ್ಮನ. ಅದನ್ನ ಪ್ರತಿಮೆನ ಇವತ್ತು ತಮಿಳ್ನಾಡು ಇದರಲ್ಲಿ ಇಟ್ಟವ್ರೆ ಏರ್ಪೋರ್ಟಲ್ಲಿ. ಯಾಕೆ ನಮ್ಮ ಹಳ್ಳಿಕಾರನ್ನ ಇಡಬಾರ್ದು ಅಲ್ವಾ? ಅದಕ್ಕೆ ಬಸವಣ್ಣ ಸೇವೆ ಯಾರೇ ಮಾಡಲಿ, ಯಾವುದೇ ಪಕ್ಷ ಬರಲಿ, ನಮ್ಗೇನು ರಾಜಕೀಯ ನಮ್ಗಿಂಥವರೇ ಅಂಥವರೇ, ಯಾರು ಫೇವರು ಅಲ್ಲ, ನಾನು ಯಾರು ಆಪೋಸಿಟು ಅಲ್ಲ, ನಮ್ಗೆ ಬೇಕಾಗಿಲ್ಲ. ಬಟ್ ಯಾರೋ ನಮ್ಮ ಮುಂದಕ್ಕೆ ಅದನ್ನು ಒಂದು ಮಾಡಬೇಕು ಅಂತ ನನಗೆ ಆಸೆ, ಅದು ಮಾಡಿಸ್ತೀನಿ.
ಅಣ್ಣ, ಈ ಥರ ಎತ್ತುಗಳ್ನ ಯಾವ ಥರ ಸೆಲೆಕ್ಟ್ ಮಾಡ್ತೀರಾ ಅಣ್ಣ ಹಳ್ಳಿಕಾರ್ ಎತ್ತು? ಯಾಕಂದ್ರೆ ನೀವು ಸೆಲೆಕ್ಟ್ ಮಾಡೋದು ತುಂಬಾ ವಿಭಿನ್ನವಾಗಿರುತ್ತೆ, ಹೈಟ್ ಆಗಲಿ ಅದು ಸ್ಟ್ರೆಂತ್ ಆಗಲಿ.
ಹೌದು, ಒಂದು ಇವಾಗ ಓರಿಗಳು ಈಚೆ ಬಿಟ್ಟು ತೋರಿಸ್ತೀನಿ ಬೇಕಾಗಿದ್ರೆ ನಿಮ್ಗೆ. ಓರಿ ಎರಡೂ ಒಂದೇ ಥರ ಇರಬೇಕು, ಜಾತಿ ಒಂದಾಗಿರಬೇಕು. ಅಂದರೆ ಗುಜಮಾವು, ಸೂಜಿ ಮಲ್ಲಿಗೆ, ಬೆಟ್ಟದ ಬೋರ ಅಂತ ಹಿಂಗೆ ಸುಮಾರು ಸಬ್ ಅದರಲ್ಲಿ ಪ್ರಭೇದಗಳವೆ. ಬಟ್ ಎಲ್ಲ ಹಳ್ಳಿಕಾರೇನೆ, ಎಲ್ಲ ಹಳ್ಳಿಕಾರೇನೆ. ಬಟ್ ಅದರಲ್ಲಿ ಒಂದೇ ಆಗಬೇಕು. ಇದರಲ್ಲಿ ಜಾಸ್ತಿ ಎಲ್ಲರ ಕಣ್ಣು ಮನಸ್ಸೆಳೆಯೋದು ಸೂಜಿ ಮಲ್ಲಿಗೆ. ಈ ಸೂಜಿ ಮಲ್ಲಿಗೆ ಅನ್ನೋದು ಏನಂತಂದ್ರೆ ಸಾರಂಗದ ಕತ್ತು. ಅದಕ್ಕೆ ಸಾರಂಗ ನೋಡಿದಿರಲ್ಲ, ಸಾರಂಗದ ಕತ್ತು. ಹಳೆ ಕಾಲದಲ್ಲಿ ಏನು ಹೇಳೋರು ಅಂದರೆ ಸಾರಂಗಕ್ಕ ದನಕ್ಕ ಆ ಕಾಲದಲ್ಲಿ ಹುಟ್ಟಿರೋದೇ ಹಳ್ಳಿಕಾರು ಅನ್ನೋ ಲೆಕ್ಕಕ್ಕೆ. ಕತ್ತಿಂಗ್ ಎತ್ಬಿಟ್ರೆ ಸಾರಂಗಕ್ಕೆ ಹೆಂಗೆ ಹಿಂಗೆ ಏನು ಗಂಗೆ ತೊಗ್ಲು ಇರಲ್ಲ, ಹಂಗೆ ಹಳ್ಳಿಕಾರ್. ಆಮೇಲೆ ಭುಜ ಜಾಸ್ತಿ ದಪ್ಪನೂ ಇರಬಾರ್ದು, ವಾಲಿರಬಾರ್ದು ಭುಜ. ಕೆಲವೊಂದು ಎಡಗಡೆ ಬಲಗಡೆ ಹಿಂಗೆ ವಾಲಿರ್ತದೆ. ಬಲಗಡೆ ವಾಲಿದ್ರೆ ಏನು ತಪ್ಪಿಲ್ಲ, ಎಡಗಡೆ ವಾಲಿದ್ರೆ ನಾವು ನಮ್ಮ ಹಿರೀಕರು ಮಾಡಿಕೊಟ್ಟಿರೋದೇ ನಾನು ಇವತ್ತು ಮಾಡೋದು. ಸುಳಿ ಶುದ್ಧ ಇಲ್ದಿದ್ದ ದನ ನಾನು ಕಟ್ಟಲ್ಲ. ಅದು ಎಷ್ಟು ಲಕ್ಷ ರೂಪಾಯಿ ದನನ ಆಗಲಿ ಅವ್ರು ಸುಮ್ಮನೆ ಕೊಡ್ತೀನಿ ಅಂದ್ರೂ ನಾವು ಕಟ್ಟಲ್ಲ. ಕೆಲವೊಬ್ಬರು ಮನೆಗಳಲ್ಲಿ ಕಟ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿರೋದು, ನಮ್ಮ ಅದಕ್ಕೆ ಇದ್ದಿಲ್ಲ. ಕೆಲವರು ನೋಡಿದ್ದೀನಿ ಕೇಳೋದು, ಅದೇನೋ ಹುಟ್ತಾನೆ ಹೇಳ್ಕೊಂಬಂದಿತ್ತಾ, ಅದೇ ನೀವೆಲ್ಲ ಮಾಡಿರೋದು ಇವು ಅಂತ. ಅವ್ರಿಗೆಲ್ಲ ನಾನು ಒಂದೇ ಹೇಳೋದು, ಕಲ್ಲುಗಳು 100 ಇರ್ಬೋದು. ಇವತ್ತು ಶ್ರೀರಾಮ ಮಂದಿರದಲ್ಲಿರೋ ಕಲ್ಲು ಯಾವುದು, ಯಾವ ದೇವರಾಗಿರೋದು ಇವತ್ತು? ಕಲ್ಲು ಅನ್ಬಾರ್ದು, ಒಂದು ಕಾಲದಲ್ಲಿ ಇತ್ತು, ಇವತ್ತು ದೇವರಾಗೈತೆ. ಎಲ್ಲನೂ ಆಗಕ್ಕೆ ಸಾಧ್ಯನಾ? ಇಷ್ಟೇ ಅರ್ಥ ಮಾಡ್ಕೊಬೇಕು. ಬಸಪ್ಪನ ಅಂತಂದಾಗ ಎಲ್ಲರೂ ಬಸಪ್ಪನೇನೆ, ಬಟ್ ಅದರಲ್ಲಿ ಉತ್ತಮವಾದ ಯಾಕೆ ಅಂತಂದ್ರೆ ಅದಕ್ಕೆ ಅದರದ್ದೇ ಆದಂಥದ್ದು ನಮ್ಮ ಹಳಬರು ಮಾಡಿಬಿಟ್ಟು ಹೋಗಿರೋದು. ಸುಳಿ ಶುದ್ಧವಾಗಿರಬೇಕು, ಸುಳಿ ಶುದ್ಧವಾಗಿರ್ಬೇಕು, ಕೈ ಕಾಲು ನೇರವಾಗಿರ್ಬೇಕು ದನಕ್ಕ. ಕೆಲವೊಂದು ಮೊಣಕಾಲು ತಿರುವವೆ, ಕೆಲವೊಂದು ಕಾಲುಗಳು ಸುಮಾರವೇ ಅಣ್ಣ ದನದಲ್ಲಿ. ಅದು ಹಿರೀಕರು ಮಾಡಿಕೊಟ್ಟಿರೋದ್ರನ್ನ ನಾವು ನಮ್ಮ ಮುಂದಿನ ಪೀಳಿಗೆಕ ಇದನ್ನ ನೋಡ್ಕೊಂಡು ಹೋಗ್ಬೇಕು. ಆಯಿತು, ಅಕಸ್ಮಾತ್ ಇವಾಗ ನಿಮ್ಮ ಪ್ರಶ್ನೆಗಳಿರ್ಬೋದು, ನಿಮ್ಮ ಮನೆಯಾಗೆ ಹುಟ್ಬಿಡ್ತು ಒಂದು ಸುಳಿ ತಪ್ಪಾಗಿರೋದು, ಇಲ್ಲ ಕಾಲೇನೋ ಇದಾಗಿರೋದು, ಏನು ತಪ್ಪಿಲ್ಲ.
ಹೌದು
ನಿಮ್ಮ ಮನೆಯಲ್ಲೇ ಹುಟ್ಟಿದ್ರೆ ನಿಮ್ಮ ಮಗು ನಿಮ್ಗೆ ಹೆಚ್ಚು. ಕಾಕಿ ಮರಿ ಕಾಕಿ ಕೆಚ್ಚು, ಹೌದಾ ಇಲ್ಲ?
ಹೌದು.
ನಾಯಿ ಮರಿ ನಾಯಿ ಕೆಚ್ಚು. ಹಂಗೆ ಈ ನಮ್ಮ ಮನೆಯಲ್ಲಿ ಹುಟ್ಟಿರೋ ದನ ಏನೇ ಹೆಚ್ಚು ಕಮ್ಮಿ ಇದ್ರು ನಮ್ಗೆ ತಪ್ಪಿಲ್ಲ, ಮನೆಯಲ್ಲಿ ಕಟ್ಟಿರೋರ್ಕ. ಬಟ್ ಕೊಂಡ್ಕೊಳಕ್ಕೆ ಬರೋರು ಕೇಳ್ತಾರೆ, ಯಾಕ ಸ್ವಲ್ಪ ರೇಟ್ ಕಮ್ಮಿ ಮಾಡೋಕ್ಕಾಗಲಿ, ಇಲ್ಲ ಅದನ್ನೇ ಒಂದು ಇದಿಕ್ತಾರೆ, ಈ ಥರದ ತಪ್ಪೈತೆ ನಿಮ್ಮ ದನದಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ.
ಗೋಲ್ ದುಡ್ತಾರೆ.
ಅದು ಹಿರೀಕರು ಮಾಡಿರೋದು, ನಾನು ಯಾವತ್ತೂ ಅದ್ರ ಗೌರವನೇ.
ಅಣ್ಣ, ಹಳ್ಳಿಕಾರ್ ಎತ್ತು ಹೈಯೆಸ್ಟ್ ಪ್ರೈಸು ನಮಗೂ ಗೊತ್ತಿಲ್ಲ, ಅದು ಹೈಯೆಸ್ಟ್ ಪ್ರೈಸ್ ಎಷ್ಟಿರ್ಬೋದು ಅಂತ.
ಅಣ್ಣ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೀಜದೋರಿನಲ್ಲಿ ಮಾರಿರೋದು 26 ಲಕ್ಷಕ್ಕೆ ಏಕಲವ್ಯ. ಕಸಿ ಎತ್ತುಗಳಲ್ಲಿ ರೇಸ್ ಫೀಲ್ಡಲ್ಲಿ ಸುಮಾರು ಎತ್ತು ಮಾರವೆ. ಒಂದೊಂದು ಎತ್ತೇನೆ 11 ಲಕ್ಷ, 17 ಲಕ್ಷ, 15 ಲಕ್ಷವರೆಗೂ ಮಾರವೆ. ಅದರಲ್ಲಿ ಚಿಕ್ಕಮಂಗ್ಳೂರವರು ಜಾಸ್ತಿ ಇದು ಬೆಲೆಗಳು ಕೊಟ್ಟು ಕೊಂಡ್ಕೊಂಡವರು ಅವರೇ ಜಾಸ್ತಿ ನಮ್ಮ ರಾಜ್ಯದಲ್ಲಿ ಎಟ್ಬೇಕಂದ್ರೆ. ಬೇರೆಯವರು ಕಟ್ತಾರೆ, ಬೇರೆಯವರು ತಗೊತಾರೆ. ನಾನು ಕಂಡಂಗೆ 10 ಲಕ್ಷ 15 ಲಕ್ಷ ಕೊಟ್ಕೊಂಡು ಕೊಂಡ್ಕೊಂಡವ್ರೆ ಅವರು. ಕೆಲವೊಂದು ಜಿಲ್ಲೆ ಹೆಸ್ರು ಹೇಳ್ದಾಗ ಅಣ್ಣ ನಮ್ದು ಯಾಕೆ ಹೇಳಿಲ್ಲ ಅಂತ ಏನು ಬೇಜಾರು ಮಾಡ್ಕೊಂಬೇಡ್ರಿ, ವಾಸ್ತವ ನಾನು ಹೇಳ್ತಾ ಇರೋದು. ಎಲ್ಲ ಸಾಕ್ತಾರೆ. ಇವತ್ತು ನಮ್ಮ ಮಂಡ್ಯ ಸುತ್ತಮುತ್ತ ಹೋದ್ರೆ ಒಂದೊಂದು ಮನೆನಾಗ 5-5 6-6 ಓರಿಗಳವೆ, ರೇಸ್ ಓರಿಗಳು. ಆಮೇಲೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳೋದು ಒಂದೇ, ಡಿಸೆಂಬರ್ಗೆ ಹಾಕಿದ್ದು ಒಂದು ಜನ ಜಾಸ್ತಿ ಅಂದರೆ ಕಡೆಯಲ್ಲಿ ಎತ್ತು ಕಡಿಮೆ ಆಗವೆ. ನಾನು ರಫ್ ಆಗಿ ಒಂದಷ್ಟು ಜನಕ್ಕೆ ಫೋನ್ ಹಾಕಿ ಎಲ್ಲ ಕೇಳಿದವಾಗ ಕಡೆಯಲ್ಲಿ ಎತ್ತು ಕಡಿಮೆ ಆಗ್ತಾ ಬಂದೈತೆ, ಒಂದಷ್ಟು ತೀರ್ಕೊಂಡವೆ ರೇಸ್ ಓರಿಗಳು. ಅದಕ್ಕೆ ಟೈಮ್ ಐತೆ ಇನ್ನು ಕಡೆಯಲ್ಲಿ ಎತ್ತುಗಳನ್ನ ಇರೋದ್ರನ್ನ ನೀವು ರೆಡಿ ಮಾಡಿರಿ ಬೆಂಗಳೂರು ರೇಸ್ ಅಷ್ಟರಲ್ಲಿ, ಡಿಸೆಂಬರ್ ಅಷ್ಟರಲ್ಲಿ ಅಂತ ನಾನು ರೈತ ಬಾಂಧವರಲ್ಲಿ ಕೇಳ್ಕೊತೀನಿ, ನಮ್ಮ ಹಳ್ಳಿಕಾರ್ ಉಳಿಸೋದ್ರಲ್ಲಿ. ಆಮೇಲೆ ರೇಸ್ಗಳು ಎಲ್ಲರೂ ಮಾಡ್ತಾಯಿದ್ರ ಸಂತೋಷ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಊರುಗಳಲ್ಲೂ ಮಾಡೋಕೆ ಪ್ರಯತ್ನ ಬಿದ್ದಿದ್ದೀರಾ, ಮಾಡ್ತಾಯಿದ್ದೀರಾ, ಯಶಸ್ವಿಯಾಗಿ ಆಗ್ತದೆ. ಯಾಕಂತಂದರೆ ಬಸವಣ್ಣ ಸೇವೆ ಅಂತ ಮಾಡಿದಾಗ ಯಾರೋ ಒಬ್ಬರು ಬಂದು ಅಡ್ಡ ಹಾಕಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂತಂದರೆ ಅದು ಮಹತ್ ಕಾರ್ಯ, ಅದು ಅದನ್ನು ಒಳ್ಳೆ ರೀತಿಯಲ್ಲೇ ಆಗಲಿ. ದಯವಿಟ್ಟು ನಡೆಸೋರು ನಡೆಸ್ತಕ್ಕಂಥವ್ರಿಗೆ ನಾನು ಒಂದೇ ಕೇಳ್ಕೊಳೋದು, ಹಳ್ಳಿಕಾರ್ ದನ ಮಾಡ್ರಿ. ಯಾಕಂತಂದ್ರೆ ನಾವು ಏನೋ ಒಂದು ಮಾಡಬೇಕು ಅಂತ ಮಾಡಿದವಾಗ ಎಲ್ಲ ಬೇರೆ ದನ ಎಲ್ಲ ಕಿಲಾರ್ ಹೋರಿಗಳು ಜಾಸ್ತಿ ಆಗ್ತವೆ, ಬೇರೆ ತಳಿಗಳು ನೋಡ್ತಾ ಇದ್ದೀನಿ ನಾನು. ಬೇಡ, ದಯವಿಟ್ಟು ಕೈ ಎತ್ತು ಮುಗಿತೀನಿ, ನಮ್ಮ ತಳಿನ ನಾವು ಉಳ್ಸ್ಕೊಳೋಣ. ಇವತ್ತು ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಮಾಡಿದ ಉದ್ದೇಶ ಏನಂತಂದರೆ, ಯಾರೇ ರೈತರು ಗೆದ್ಕೊಂಡು ಹೋಗ್ಲಿ, ನಮ್ಗೇನಿಲ್ಲ, ಹಳ್ಳಿಕಾರ್ನ ಉಳ್ಸ್ಕೊಂಡು ಹಳ್ಳಿಕಾರ್ನ ಬೆಳೆಸ್ಕೊಳ್ಬೇಕು ಅನ್ನೋದು ನನ್ನ ಧ್ಯೇಯ. ನಿಮ್ಗೂ ಅದೈತೆ ಆತ್ಮದಾಗ. ದಯವಿಟ್ಟು ಯಾವುದೋ ಒಂದು ಗೆಲುವುಗೋಸ್ಕರ ಬೇರೆ ತಳಿಗಳನ್ನ ಪ್ರಮೋಟ್ ಮಾಡೋದು ಕಡಿಮೆ ಮಾಡ್ರಿ. ಮಾಡ್ದಿರ ಇದ್ರೇನು ಇನ್ನೂ ಒಳ್ಳೇದೇನೇನೆ, ನಮ್ಮ ಹಳ್ಳಿಕಾರ್ನ ಉಳ್ಸ್ಕೊಳೋಣ.
ಅಣ್ಣ, ಹಳ್ಳಿಕಾರ್ ಹೋರಿಗಳನ್ನ ಜಾಸ್ತಿ ಯಾವ ಊರಲ್ಲಾಗಲಿ ತಾಲೂಕಲ್ಲಿ ಇದಾವ?
ಅಣ್ಣ, ಇದು ಭಾಳ ಉತ್ತಮವಾದ ಪ್ರಶ್ನೆ. ನಿಮ್ಗೆ ಇನ್ನೊಂದು ವಾಸ್ತವ ಒಂದು ಹೇಳ್ತೀನಿ ಕೇಳ್ರಿ. ಒಂದೊಂದು ಜಿಲ್ಲೆಗಳ ಹೆಸರು ಹೇಳ್ದವಾಗೆ ಒಬ್ಬೊಬ್ರಿಗೂ ಇದು ಮಾಡ್ತಾರೆ. ಮಾಗಡಿ, ರಾಮನಗರ, ಕನಕಪುರ ಏರಿಯಾ, ಇಲ್ಲಿ ನಮ್ಮ ಕರ್ನಾಟಕ ಭಾಗದಲ್ಲಿ ಇಲ್ಲಿ ದನ ಹುಟ್ಟೋದು, ಕರ ಹೆಚ್ಚೋದು ಜಾಸ್ತಿ. ಯಾಕಂದರೆ ಅಲ್ಲೇನೇನೆ ಹೆಣ್ಣು ದನಗಳು ಇದಿರೋದು. ಇದಕ್ಕೂ ಮೀರಿದಂಗೆ ಹಳ್ಳಿಕಾರ್ ದನ ಇರೋದು ಎಲ್ಲಿ ಅಂತಂದರೆ ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿ. ಇವತ್ತೂ ನೀವು ದಕ್ಷಿಣಕೋಟೆ ಇರ್ಬೋದು, ನಮ್ಮ ಹೊಸೂರು ಸುತ್ತಮುತ್ತ ಇರ್ಬೋದು, ಈ ಕಡೆ ಸುಮಾರು ಅದು ಬೇರ್ಕೆ ಅಕ್ಕಪಕ್ಕ ಎಲ್ಲ ನೀವು ಬಂದ್ಬಿಟ್ರೆ ಒಂದೊಂದು ಮನೆಯಾಗ ನೂರು ನೂರು ರಾಸಿಕ್ಕಿರೋರು ಅವ್ರು ಇವತ್ತೂ ಒಂದೇ ಮನೆಯಲ್ಲಿ. ಅದು ಕಾಡ್ದನ ಅಂತೀರಿ, ಕಾಡಸ್ಗಳು ಅಂತ.
ಹ್ಮ್ ಹ್ಮ್.
ಅದ್ರನ್ನ ಮನೆತನಗಳಿಂದ ಮಾಡ್ಕೊಂಡು ಬಂದಿರೋರು, ಅವ್ರ ತಾತನು ಅವರ ಮಗನು ಅವ್ರ ಮಗನು ಅವ್ರ ಮಗನು ಅಂತ ಇವತ್ತು ಅದೈತೆ, ಆ ಥರದ್ದು ಮಾಡ್ತಾವ್ರು.
ಅಣ್ಣ, ಇನ್ನೊಂದು, ಆ ಹೋರಿಗಳ ಮೇಲೆ ಏನೋ ಎರಡು ಪಟ್ಟೆ ತರ ಹಾಕಿದ್ದಾರೆ, ಅದು ನಮಗೂ ಗೊತ್ತಿಲ್ಲ ಏನು ಅಂತ, ಅದ್ರ ಬಗ್ಗೆ ಒಂದು.
ಅದು ಏನು ಅಂತಂದರೆ ಫಸ್ಟು ಚಪೆ ರೋಗ ಅಂತ ಬರೋದಂತೆ. ಇದು ವಿಡಿಯೋಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅದನ್ನೆಲ್ಲ ಬಳಸಬಾರ್ದು ದನಗಳಿರೋ ಹತ್ರ, ಬಟ್ ಇದು ಇನ್ಫಾರ್ಮೇಷನ್ಗೋಸ್ಕರ ನಾನು ಹೇಳೋದು.
ಹಾ. ಹ್ಮ್ ಹ್ಮ್. ಅದು ಬೇಡ.
ಆ ಕಾಯಿಲೆಗಳು ಬಂದವಾಗ ಅದಕ್ಕೆ ಟ್ರೀಟ್ಮೆಂಟೇ ಸಿಗ್ತಾ ಇರಲಿಲ್ಲ ಆವಾಗ.
ಹ್ಮ್ ಹ್ಮ್
ಇವಾಗ ಏನಾನ ಆಯಿತೋ ಇಲ್ಲೋ ಗೊತ್ತಿಲ್ಲ ನನ್ಗೆ. ಆವಾಗ ಇವಾಗ ಹೆಂಗೆ ಮಕ್ಳಕ ಈ ಒಕ್ಲ ಹತ್ರ ಬರೆ ಹಾಕಿದ್ರೆ ಏನು ಇದಾಗ್ದಿರ ಇರ್ತದೆ ಅಂತ ಮಾಡೋರಲ್ಲ, ಆ ರೀತಿ ಮಾಡಿ ಇವತ್ತು ಆ ಬರ್ರೆ ಹಾಕೋದ್ರಿಂದ ಇನ್ನೊಂದು ಏನಂತಂದರೆ ಕಣ್ಣು ನಮ್ಮ ಕಲ್ಲೋತದೆ.
ಹ್ಮ್ ಹ್ಮ್
ಓರಿ ನೋಡಬೇಕಾದ್ರೆ ಆ ಬರ್ರೆ ಮೇಲೆ ಕಣ್ಣು ಹೋದವಾಗ ದಿಷ್ಟಿ ಕಮ್ಮಿ ಆಗ್ತದೆ ಓರಿಕ.
ಹ್ಮ್ ಹ್ಮ್.
ಓರಿಗೆ ದಿಷ್ಟಿ ಕಮ್ಮಿ ಆಗಿ ಮತ್ತು ಈ ಕಾಯಿಲೆಗೂ ಅದು ಇದು ಅಂತ. ಆ ಬರ್ರೆ ಹಾಕಿದ್ರೆ ನೋಡೋಕ್ಕೂ ಚಂದ ದನ, ಬರ್ರೆ ಹಾಕಿರೋ ದನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಹಂಗಿರ್ತದೆ.
ನಾವು ನೋಡ್ದಂಗೆ ಒಂದು 10 ಬರೆ ಇದೆ ಅಣ್ಣ, ಅದು 10 ಬರೆ ಇದೆ.
ಹಾಂ,
ಅನ್ಕೋಬೋದು, ನೋಡೋ ವಿಡಿಯೋ ಅನ್ಕೋಬೋದು, ನೋವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ.
ಅಣ್ಣ, ನೋವಿಲ್ದಿರ ಸುಖ ಬರಲ್ಲ. ಯಾರು ಕಷ್ಟ ಬೀಳ್ತಾನೋ ಫಸ್ಟ್ ಕಷ್ಟ ಬೀಳಬೇಕು, ಆಮೇಲೆ ಸುಖ ಬರೋದು. ಇವಾಗ ಎರಡು ಬರ್ರೆ ಹಾಕ್ದ ಅವ್ನಿಗೆ ನೋವಾಗ್ತದೆ ನಿಜ. ಅದಾದ್ಮೇಲೆ ದಿನಾನು ಹಾಸಿಗೆ ಮೇಲೆ ಮಲ್ಕೊಂಡು ತಿನ್ನೋದು, ಅದನ್ನ ಯಾಕೆ ಗಮನಿಸಲ್ಲ ಜನ? ಇವಾಗ ನಾನು ಹೇಳೋದು ಕೇಳ್ರಿ, ರೇಸ್ ಮಾಡಿದಾಗ ಹೊಡಿತಾರೆ ಅನ್ನೋದು ಒಂದೇ ನೋಡಿದ್ರೆ, ಒಂದು ದಿನ ಒಂದು ಬಸಪ್ಪನ ಏಟ್ ತಿಂದಾದ ಮೇಲೆ ಒಂದು ವರ್ಷ ಕಾಲ ತಿರ್ಗಾ ಮಲಗಿ ಆರಾಮಾಗಿ ತಿನ್ಕೊಂಡಿರ್ತಾನಲ್ಲ, ಹೌದಾ? ದಯವಿಟ್ಟು ಯೋಚನೆ ಮಾಡ್ರಿ. ಇವಾಗ ಕೆಲವೊಂದು ಧಾರ್ಮಿಕ ಇದು ಅಂತ ಬಂದವಾಗ ನಾವೇನು ಅಡ್ಡಿ ಇಲ್ಲ, ಅದು ಭಗವಂತನ ಕಾರ್ಯ ಮಾಡಲಿ. ಇವಾಗ ದಸರಾ ಆನೆಗಳಿರ್ಬೋದು, ಇವಾಗ ಕೆಲವೊಂದು ದೇವಸ್ಥಾನಗಳ ಹತ್ರ ಇರ್ಬೋದು, ಅವನು ತೊಂದರೆನೇ ತಾನೇ ಅಣ್ಣ. ಇವಾಗ ಝೂನಲ್ಲಿ ಇಟ್ಟಿರ್ತಾರೆ ಕೆಲವು, ಅವು ಪ್ರಿಸ್ನರ್ ಥರ ಇರ್ಬೇಕು ತಾನೆ ನಾವು, ಹೌದಾ ಇಲ್ಲ? ಎಲ್ಲೋ ಆಡ್ಕೊಂಡು ಹೋರಾಡ್ಕೊಂಡಿರೋ ಹಕ್ಕಿಗಳನ್ನ ತಗೊಂಬಂದು ಗೂಡಲ್ಲಿಕ್ಕಿ ಹೇಳಕ್ ಹೋದ್ರೆ ಎಲ್ಲ ಅಲ್ಲಲ್ಲೇ ಇರ್ತದೆ ಪ್ರಶ್ನೆಗಳು ಉತ್ತರಗಳು.